ಇನ್ನು ಯಾದಗಿರಿಯಲ್ಲಿ ನೀರಿಗಾಗಿ ಹಾಹಾಕಾರ ಈಗಾಗಲೇ ಶುರುವಾಗಿದೆ. ಬೇಸಿಗೆ ಆರಂಭ ಆಗ್ತಾ ಇದ್ದಂತೆ ಕುಡಿಯುವ ನೀರಿಗೆ ಪರದಾಟ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಹಾಪುರ ತಾಲೂಕಿನ ಸಗರ ಗ್ರಾಮದಲ್ಲಿ ನೀರಿಗಾಗಿ ಗೋಳಾಟ ನಡೆಸುವಂತಹ ಪರಿಸ್ಥಿತಿ. ಹೊಳೆಕಟ್ಟೆ ಓಣಿಯಲ್ಲಿ ಸೇದುವ ಬಾವಿಯೊಂದೇ ಎಲ್ರಿಗೂ ಕೂಡ ಆಸರೆ. ದಿನವಿಡೀ ಬಾವಿ ನೀರನ್ನ ಸೇದಿದ್ರು ಕೂಡ ನೀರಿನ ದಾಹ ತೀರ್ತಾ ಇಲ್ಲ. ಬತ್ತಿ ಹೋಗುವ ಹಂತಕ್ಕೆ ಬಂದಿದೆ ಗ್ರಾಮದ ಬಾವಿ. ಮಕ್ಕಳು ಸ್ಕೂಲಿಗೆ ಹೋಗೋದನ್ನ ಬಿಟ್ಟು ನೀರು ಸೇದುವಂಥ ಕೆಲಸವನ್ನ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಮಹಿಳೆಯರು ಕೂಲಿಗೆ ಹೋಗೋದು ಬಿಟ್ಟು ಇದೇ ನೀರನ್ನ ಸೇದೋದಕ್ಕೆ ಹರಸಾಹಸ ಪಡ್ತಿದ್ದಾರೆ ಇಲ್ಲಿನ ಗ್ರಾಮಸ್ಥರು ಕೂಡ. ಇದೊಂದೇ ಬಾವಿ ಇರೋದು, ಅದು ಕೂಡ ಬತ್ತಿ ಹೋಗುವಂತ ಹಂತಕ್ಕೆ ಬಂದಿದೆ. ಹೀಗಾಗಿ ಶಹಾಪುರ ಗ್ರಾಮದಲ್ಲಿ ಅಲ್ಲಿನ ಜನರು ಈಗ ನೀರಿಗಾಗಿ ಹಾಹಾಕಾರ ಪಡ್ತಿದ್ದಾರೆ.
ಯಾದಗಿರಿ ಜಿಲ್ಲೆಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗ್ತಿದ್ದಂತೆ ಕುಡಿಯೋ ನೀರಿನ ಸಮಸ್ಯೆ ಸಹ ಸಾಕಷ್ಟು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಈ ಊರಿಗೆ ಒಂದೇ ಒಂದು ಬಾವಿ ಇರ್ತಕ್ಕಂಥ, ಅದು ಸಹ ನಿತ್ಯವೂ ಸಹ ಸೇದಿಕೊಂಡು ಮನೆಗೆ ನೀರು ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ದುಸ್ಥಿತಿ ಇರ್ತಕ್ಕಂಥದ್ದು. ನಿಮಗೆ ಆ ದೃಶ್ಯವನ್ನು ತೋರಿಸ್ತಾ ಹೋಗ್ತೀವಿ. ನಾವೀಗ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸಗರ ಗ್ರಾಮದಲ್ಲಿರ್ತಕ್ಕಂಥದ್ದು. ನೀವು ದೃಶ್ಯದಲ್ಲಿ ಕೂಡ ಗಮನಿಸಿದ್ರೆ ಸಗರ ಗ್ರಾಮದ ಈ ಒಂದು ಶೆಟ್ಟಿ ಬಾವಿ ಅಂತ ಇರ್ತಕ್ಕಂಥದ್ದು. ಈ ಒಂದು ಬಾವಿಯ ಮೂಲಕ ಬಗ್ಗೆ ಇಡೀ ಊರಿನ ಜನರು ನೀರನ್ನು ಕೂಡ ತೆಗೆದುಕೊಂಡು ಹೋಗುತ್ತೆ. ಅಂದ್ರೆ ಏನು, ಒಂದು ಕೊಡ ನೀರು ಸೇದಲು ಸಾಕಷ್ಟು ಸಂಕಷ್ಟ ಪಡಬೇಕಾಗಿದೆ. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ ಕಂಪ್ಲೀಟ್ ಆಗಿ ಮಹಿಳೆಯರು ಇರ್ತಕ್ಕಂಥದ್ದು, ಚಿಕ್ಕ ಚಿಕ್ಕ ಮಕ್ಕಳು ಇರ್ತಕ್ಕಂಥ ಜೊತೆಗೆ ಆ ವೃದ್ಧರು ಸಹ ಇಲ್ಲಿ ನೀರು ತರಲು ಬಂದಿರತಕ್ಕಂತಹ ಒಂದು ದುಸ್ಥಿತಿ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಸುಮಾರು ಐವತ್ ನಲವತ್ತೈವತ್ತು ಅಡಿಯಷ್ಟು ನೀರು ಕೆಳಗಡೆ ಹೋಗಿರ್ತಕ್ಕಂಥದ್ದು. ಈ ಒಂದು ಈ ಗ್ರಾಮದ ಮಹಿಳೆಯರು ಹಾಗೂ ವೃದ್ಧರು ಸೇರಿದಂತೆ ಎಲ್ಲರೂ ಸಹ ಕೊಡವನ್ನು ಕಟ್ಟಿ ಆ ಮೂಲಕವಾಗಿ ನೀರನ್ನು ಮೇಲೆ ಸೇದಿ ಅದೇ ನೀರನ್ನು ಕುಡಿದು ತಮ್ಮ ದಿನಬಳಕೆಗೂ ಸಹ ಬಳಕೆ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಬೇಸಿಗೆ ಆರಂಭವಾಗಿದೆ, ಇದರಿಂದಾಗಿ ಸಾಕಷ್ಟು ನೀರಿನ ಸಮಸ್ಯೆ ಇರ್ತಕ್ಕಂಥದ್ದು. ಆದರೆ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸ ಇಲ್ಲಿನ ಈ ಒಂದು ಗ್ರಾಮ ಪಂಚಾಯತ್ ಸಹ ಈಗ ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ಮುಂದೆ ದೃಶ್ಯದಲ್ಲಿ ಕೂಡ ಗಮನಿಸಿದ್ರೆ ಒಬ್ಬ ವೃದ್ಧ ಮಹಿಳೆ ಇರ್ತಕ್ಕಂಥದ್ದು ಯಾವ ರೀತಿಯಾಗಿ ಕಷ್ಟಪಟ್ಟು ಅದರಲ್ಲಿ ನೀರನ್ನು ತುಂಬಿಕೊಂಡು ಮನೆಗೆ ಹೋಗ್ತಾರೆ ಅಂತಕ್ಕಂಥದ್ದು. ಯಾಕಂದ್ರೆ ಈ ಒಂದು ಮಹಿಳೆಯರು ಕೂಲಿ ನಾಲಿ ಮಾಡ್ತಕ್ಕಂಥ ಜನ ಈಗ ಅನಿವಾರ್ಯವಾಗಿ ನೀರು ತರಬೇಕಾದ್ರೆ ಈಗ ಈ ಒಂದು ಕೂಲಿ ಕೆಲಸವನ್ನು ಬಿಟ್ಟು ನೀರು ತರ್ತಕ್ಕಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇರ್ತಕ್ಕ ದೃಶ್ಯ. ಒಬ್ಬ ಮಹಿಳೆ ಇದ್ದಾಳೆ, ಮಾತಾಡಿಸ್ತೀನಿ. ಅಮ್ಮ, ಈಗ ಈಗ ನಿಮಗೆ ಊರು ಇಡೀ ನಿಮ್ಮ ಊರಿಗೆ ಒಂದೇ ಬಾವಿ ಆಸರೆ ಆಗಿರ್ತಕ್ಕಂಥದ್ದು. ಈಗ ನಿತ್ಯವೂ ಸಹ ಯಾವ ರೀತಿಯಾಗಿ ನೀರಿಗಾಗಿ ಸಂಕಷ್ಟ ಪಡ್ತೀರಿ?
ಪಟ್ಟಿ ಹೋಗಿಲ್ಲ ಮನೆಗೆ ಎಲ್ಲ ಮಕ್ಕಳಿಗೆ ನಮಗೆ ಎಲ್ಲ ನೀರು ಕುಡಿಯೋದಕ್ಕಾಗಲಿ ಎಲ್ಲ ಇಲ್ಲಿಗೆ ಬರ್ತಿದ್ದೀವಿ. ನೀರು ವ್ಯವಸ್ಥೆ ಏನೂ ಇಲ್ಲ. ಎರಡು ವರ್ಷ ಆಯಿತು ನಳನೂ ಹಾಕಿದ್ದಾರೆ ಮನೆ ಮುಂದೆ, ನೀರನ್ನು ಸತ ನೀರಿನ ವ್ಯವಸ್ಥೆ ತುಂಬ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.